Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕಾಫಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಕಡೆ ಬಿಸಿನೀರಿಗೆ ಇಟ್ಕೋತಾ ಇದ್ದೀನಿ. ಇವಾಗ ಹಾಲು ಕಾಯಕ್ಕೆ ಇಟ್ಕೊಬಿಡೋಣ. ಯಾಕೋ ಸ್ವಲ್ಪ ನೆಗಡಿ ಆದಂಗೆ ಆಗಿಬಿಟ್ಟಿದೆ, ಹಂಗಾಗಿ ಇವತ್ತು ಒಂಚೂರು ಕಾಫಿ ಕುಡಿಯೋಣ ಅಂತ, ಸ್ವಲ್ಪ ಬಿಸಿನೀರು ಕುಡಿದು ಕಾಫಿ ಕುಡಿಯೋಣ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಬಿಸಿನೀರು ಕಾದಿದೆ. ಇವಾಗ ಒಂದು ಕಪ್ ಬಿಸಿನೀರನ್ನ ತಗೋತಾ ಇದ್ದೀನಿ. ಇವಾಗ ಯಾಕೋ ವಾಯ್ಸ್ ಕೂಡ ಬರ್ತಾನೆ ಇಲ್ಲ, ಅಷ್ಟು ಒಂಥರ ಗಂಟ್ಲು ಕಟ್ಕೊಂಡಂಗೆ ಆಗ್ಬಿಟ್ಟಿದೆ. ಒಂದು ಕಪ್ ಬಿಸಿನೀರು, ಹಾಲಿನ ಕಾಯ್ತಾ ಇದೆ. ಇವಾಗ ಹಾಲು ಕೂಡ ಕಾದಿದೆ, ವಿಜಿಲ್ ಆಗ್ತಾ ಇದೆ.
ಬಿಸಿಲು ಬಂದರೆ ಮಾತ್ರ ಪಾಟ್ಗಳಿಗೆ ನೀರು ಹಾಕೋಣ ಅಂತ, ಇಲ್ಲಾಂದರೆ ಕೊಳ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಪಾಟ್ಗೆಲ್ಲ ನೀರು ಹಾಕೋತಾ ಇದ್ದೀನಿ. ಬಿಸಿಲು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿದೆ. ಇವಾಗ ಎಲ್ಲದಕ್ಕೂ ನೀರು ಹಾಕಿದಾಯಿತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಎಲ್ಲ. ಎಷ್ಟು ದಿನ ಇಷ್ಟೇ ಎಷ್ಟಿದೆ ಅಂತ ಹೇಳ್ತಿದ್ದೆ, ಇವಾಗ ನೋಡಿ ಎಷ್ಟು ಪಾಟ್ ಫುಲ್ಲು ಆಗಿದೆ. ಹಾಗೆ ನಿಂಬೆಹಣ್ಣು ಗಿಡನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇಲ್ಲೆಲ್ಲ ಬಂದಿದೆ ನೋಡಿ, ಇಲ್ಲೆಲ್ಲ ಹಾಕಿದ್ದೆ.
ಮತ್ತು ಬಿಸಿಲು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದೆ. ಇವ್ರೇನು ತರಕಾರಿ ಹಾಕ್ತಾಯಿದ್ದಾರೆ? ನನಗೆ ಗೊತ್ತಿಲ್ಲ ನನ್ನ ಬಿಲ್ಡಿಂಗಲ್ಲಿ ತರಕಾರಿಗಳನ್ನ ಹಾಕ್ತಾರೆ ಅಂತ. ಸುಮ್ಮನೆ ಹಂಗೆ ಕೇಳ್ತೀನಿ. ಹೆಂಗಂಟಿ ಸೌತೆಕಾಯಿ? ಹತ್ತು ರೂಪಾಯಿಗೆ ಒಂದಾ? ಟೊಮೆಟೊ ಹೆಂಗೆ? ಟೊಮೆಟೊ ಇಪ್ಪತ್ತು ರೂಪಾಯಿ ಕೆ ಜಿ. ಯಾವಾಗ ಯಾವಾಗಿಂದ ಹಾಕ್ತಿದ್ರಿ ಆಂಟಿ ನೀವು? ಹೌದಾ? ಸೊಪ್ಪೆಲ್ಲ ಹಾಕ್ತೀರಾ? ಹಾಂ ಹಾಂ. ನಾನು ಸುಮ್ಮನೆ ಅಷ್ಟು ದೂರ ಹೋಗ್ತಿದ್ದೆ ತರಕಾರಿ ಎಲ್ಲ ತೊಗೊಬರೋಕ್ಕೆ. ಹೆಂಗೋ ನಮ್ಮ ಬಿಲ್ಡಿಂಗಲ್ಲಿ ಹಾಕ್ತಾರಂತ ಗೊತ್ತಾಯಿತು. ಇನ್ನು ನೆಕ್ಸ್ಟು ಅಂದರೆ ಒನ್ ಒನ್ ಟೈಮ್ ಇವರು ಯಾವಾಗ ಹಾಕ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ವಲ್ಲ, ಹಂಗಾಗಿ ಗೊತ್ತಾಗಲ್ಲ. ಅರ್ಜೆಂಟಿಗೆ ಎಮರ್ಜೆನ್ಸಿಗಿನ್ನ ಬೇಕಂತಂದರೆ ಇವ್ರ ಹತ್ರನೇ ತೊಗೋಬೋದು ತರಕಾರಿನೆಲ್ಲ. ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದಾರೆ. ಮೇ ಬಿ my mic ಹಾಕ್ಕೊಂಡು ಅನೌನ್ಸ್ ಮಾಡ್ಕೊಂಡು ಹೋಗ್ತಾರೆ ಅನ್ಸುತ್ತೆ ತರಕಾರಿ ಅಂತ. ಸರಿ ಬನ್ನಿ, ತಿಂಡಿ ಏನಾದರೂ ಮಾಡೋಣ. ಇವತ್ತಿನ ತಿಂಡಿಗೆ ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಾಗಿದೆ, ವಿಜಿಲ್ ಬಿಡಬೇಕಷ್ಟೇ. ಸೊ ವಿಜಿಲ್ ಬಿಟ್ಟಿದ ತಕ್ಷಣವೇ ಹಾಕ್ಕೊಂಡು ತಿನ್ನೋದಷ್ಟೇ. ವಿಜಿಲ್ ಬಿಟ್ಟಿದೆ. ಇವಾಗ ತಿಂಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಮಾಡ್ಕೊಂಡಿರೋ ತಿಂಡಿ ಬಂದು ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಮೊಟ್ಟೆನೂ ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೆ. ಅದನ್ನು ಬೇರೆ ಸಪ್ರೇಟಾಗಿ ಬೇಯಿಸ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟು, ಅದಕ್ಕೋಸ್ಕರ ಇದ್ರೊಳಗಡೆನೆ ಬೇಯಕ್ಕೆ ಹಾಕ್ಬಿಟ್ಟಿದ್ದೆ. ಅನ್ನ ನೀಟಾಗಿ ಅರಳ್ಕೊಂಡಿದೆ. ಮಸಾಲೆ ಎಲ್ಲ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಎರಡು ಕೈಯಿಂದ. ಇವಾಗ ಟೊಮೊಟೊ ಬಾತ್ನ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಟಿ ಕೋಳಿ ಮೊಟ್ಟೆನೂ ಕೂಡ ತೊಗೊಂಡಿದ್ದೀನಿ. ಸೊ ಇವತ್ತಿನ ಬ್ರೇಕ್ಫಾಸ್ಟು ಟೊಮೊಟೊ ಬಾತು ಮತ್ತು ಜೊತೆಗೆ ಮೊಟ್ಟೆ. ಸೊ ಬನ್ನಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ಳೋಣ.
ಇವಾಗ ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಈ ಬ್ಲೌಸ್ ತೊಗೊಂಡಿದ್ದೀನಿ. ಇದನ್ನು ಸ್ಟಿಚ್ ಮಾಡಿ ಮತ್ತು ಹುಕ್ಸ್ ಎಲ್ಲ ಹಾಕಬೇಕು. ಸೊ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.
ಇವಾಗ ಫ್ರಂಟಿಂದು ಎರಡು ಪಟ್ಟಿನೂ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಬ್ಯಾಕ್ ಪಟ್ಟಿನ ರೆಡಿ ಮಾಡ್ಕೋಬೇಕು. ಫ್ರಂಟು ಬ್ಯಾಕು ಎರಡನ್ನೂ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕು. ಸ್ಲೀವ್ನ ಕೂಡ ಅಟ್ಯಾಚ್ ಮಾಡ್ಕೊಬಿಡೋಣ.
ಇವಾಗ ಫೈನಲಾಗಿ ಒಂದು ಬ್ಲೌಸ್ ಹೊಲ್ದಿದ್ದಾಯಿತು. ಸೊ ಇನ್ನು ನೆಕ್ಸ್ಟ್ ಬ್ಲೌಸ್ ಹೊಲಿಬೇಕು. ಇವಾಗ ಇದು ಫುಲ್ ಫಿನಿಶ್ ಆಗಿದೆ. ಇದಕ್ಕೆ ಹುಕ್ಸ್ ಒಂದು ಹಾಕಬೇಕಷ್ಟೇ, ಅದೇ ಪೆಂಡಿಂಗ್ ಇರೋದು. ಸೊ ಆ ಬ್ಲೌಸು ಕೂಡ ಅಂದರೆ ಎಲ್ಲ ಬ್ಲೌಸನ್ನು ಹೊಲ್ದಿದ್ದಾದಮೇಲೆ ನಾನು ಹುಕ್ಸನ್ನ ಹಾಕೋತೀನಿ. ಅವರು ಡಿಸೈನ್ ಏನು ಕೊಟ್ಟಿಲ್ಲ, ಜಸ್ಟ್ ಪ್ಲೈನಾಗಿ ಹೊಲಿಯೋಕೆ ಹೇಳಿದ್ರು. ಸೊ ಹಾಗಾಗಿ ಪ್ಲೈನಾಗೆ ಹೊಲ್ದಿದ್ದೀನಿ. ಸೊ ನೆಕ್ಸ್ಟ್ ಬ್ಲೌಸ್
ನಾನು ನೆಕ್ಸ್ಟ್ ಈ ಬ್ಲೌಸ್ ಹೊಲಿಬೇಕು. ಸೊ ಇದನ್ನು ಕೂಡ ಹೊಲಿದಾದ ನಂತರ ಎಲ್ಲನೂ ಹೊಲ್ಕೊಂಡಾದ್ಮೇಲೆ ಉಕ್ಸನ್ನ ಹಾಕೋದಕ್ಕೆ ಇಟ್ಕೋತೀನಿ. ಸೊ ಇವಾಗ ಇದನ್ನು ಹೊಲ್ಕೊಂಡ್ ಬಂದ್ಬಿಡೋಣ ಬನ್ನಿ.
ಇವಾಗ ಈ ಬ್ಲೌಸ್ ಕೂಡ ಸ್ಟಿಚಿಂಗ್ ಆಯಿತು, ಇದು ಕೂಡ ಮುಗೀತು. ಇನ್ನು ನೆಕ್ಸ್ಟ್ ಬ್ಲೌಸು ಇಟ್ಕೋಬೇಕು. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸಂಜೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಹಾಲು ಕಾಯ್ಕೊಳ್ಳಿದು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಡಾಲ್ಗನ ಕಾಫಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಕಾಫಿ ಮಾಡಿಕೊಡ್ತಾ ಇದ್ದೀನಿ.
ತುಂಬ ತಲೆನೋವು, ಈ ಕೋಲ್ಡು ಆದಾಗೆಲ್ಲ ಈ ಥರ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕೋ ಬಟ್ಟೆ ಹೊಲಿತಾ ಇರೋದಕ್ಕೆ ಸ್ವಲ್ಪ ಥ್ರಾಟ್ ಇನ್ಫೆಕ್ಷನ್ನು, ಕೋಲ್ಡು ಆ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ತಲೆನೂ ಕೂಡ ತುಂಬ ನೋಯ್ತಾಯಿತ್ತು. ಆ ಮಿಷಿನ್ ಸೌಂಡೇ ಕೇಳಿ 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 ಬೋರ್ ಆಗ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಡಾಲ್ಗೋನ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ಸೊ ಡಾಲ್ಗೋನ ಕಾಫಿ ರೆಡಿ ಆಯಿತು. ಇವಾಗ ಇದನ್ನು ಕುಡ್ಕೊಂಬರೋಣ ಬನ್ನಿ.